ಚರ್ಚೆಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು. ಸಹಕಾರ ಕ್ಷೇತ್ರ ಪ್ರಪಂಚದಲ್ಲಿ 180 ವರ್ಷದಿಂದ ಬೆಳೆದು ಬಂದಿದೆ. ಭಾರತ ದೇಶದಲ್ಲಿ 120 ವರ್ಷದಿಂದ ಈ ಚಳುವಳಿ ಬೆಳೆದು ಬಂದಿದೆ. ಎಲ್ಲ ಎಲುಬುಗಳನ್ನು ಆವರಿಸಿದೆ ಸಹಕಾರ ಕ್ಷೇತ್ರ. ದೊಡ್ಡ ವಿಷಯ ಇದು ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ. ಏನು ಈ ಸಹಕಾರ ಕ್ಷೇತ್ರದಿಂದ ಬೆಳೆದು ಬಂದಿರತಕ್ಕಂಥವ್ರು ನಮ್ಮ ಇವ್ರು ಹೇಳ್ದಂಗೆ HK Patil ಇರ್ಬೋದು, ಶಿವಾನಂದ ಪಾಟೀಲ್ ಇರ್ಬೋದು, ಸಹಕಾರ ಕ್ಷೇತ್ರನೇ ಬಂದ ನಾಯಕರೇ ಆಗ್ತಾ ಇದ್ದದ್ದು ಮೊದಲಿಂದಲೂ ಕೂಡ. ಒಂದು ಆರ್ಥಿಕತೆ, ಇನ್ನೊಂದು ನಾಯಕತ್ವ. ರಾಮಕೃಷ್ಣ ಹೆಗಡೆ ಅವರು ಸೆಕೆಂಡ್ ಲೈನ್ ಲೀಡರ್ಶಿಪ್ ತಂದರು, ನಜೀರ್ ಸಾಬ್ರು ಅವರು ಜಿಲ್ಲಾ ಪರಿಷತ್ತಲ್ಲೂ ತಾಲೂಕು ಬಂದವರೇ, ಪ್ರಧಾನರಾದವರೇ, MLAಗಳಿದ್ದಾರೆ. ಬಹಳ ಜನ ಸಹಕಾರ ಕ್ಷೇತ್ರ ಬಂದಿದ್ದವರೇ ಇದ್ದಾರೆ. ಆದರೆ ಇವತ್ತು ಈ ಒಂದು ನಿಮ್ಗೆ ಫಸ್ಟ್ ಒಂದು ಮಾತನ್ನು ಕೇಳ್ತೀನಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ರಾಜಣ್ಣವರು ಸಹಕಾರ ಸಚಿವರಾಗಿ, HK Patil ಕಾನೂನು ಸಚಿವರಾಗಿ ಬಂದ ಮೇಲೆ ಒಂದು ಸಮಿತಿಯನ್ನು ನೇಮಕ ಮಾಡ್ತಾರೆ. ಸಹಕಾರ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ತಿದ್ದುಪಡಿಗಳನ್ನು ಮಾಡ್ತಕ್ಕಂಥ ಅಮೆಂಡ್ಮೆಂಟ್ ಸಮಿತಿಯನ್ನು ಮಾಡಿದ್ದಾರೆ. ಇಲ್ಲೇ ಲಕ್ಷ್ಮಣ್ ಸವದಿಯವರು ಸಹಕಾರ ಸಚಿವರಾಗಿದ್ದರು, ಈಗ ಶಾಸಕರಾಗಿದ್ದಾರೆ, ಅವರೇ ಅಧ್ಯಕ್ಷರೇ. ನಾನು ನಿಮ್ಗೆ SR ಪಾಟೀಲ್ರಿದ್ದರು, ನಮ್ಮ ಅರೆಬೈಲು ಶಿವರಾಮ್ ಮಾಜಿ ಮಂತ್ರಿಗಳು, ಷಡಾಕ್ಷರಿ ಅವರು ಇಲ್ಲೇ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, K Shadakshari ಅವರು ಇದ್ದೀರಾ, ರಾಜೇಂದ್ರ ಕುಮಾರ್ ಅವರು, HS Ramanareddy ಅವರು, ಎಲ್ಲ ತಜ್ಞರ ಸಮಿತಿಯನ್ನು ನೇಮಕ ಮಾಡಿ ಆ ಸಮಿತಿಯ ಇಗ್ನೋರ್ ಮಾಡಿ ಈ ಕಾಯ್ದೆಯನ್ನು ತಂದು ವಿಧಾನಮಂಡಲದಲ್ಲಿ HK ಪಾಟೀಲರು ಮಂಡಿಸ್ತಾ ಇದ್ದೀರಲ್ಲ ಒಬ್ಬ ಹಿರಿಯ ಸಹಕಾರಿಯಾಗಿ, ಇದು ನ್ಯಾಯಸಮ್ಮತವೇ ಅನ್ನೋದನ್ನು ಒಂದು ಬಾರಿ ಯೋಚನೆ ಮಾಡಬೇಕು. ಇದೆಲ್ಲರಿಗೂ ಸೇರಿದ್ದು. ದಯವಿಟ್ಟು ಯಾವ ಪಕ್ಷ ನೀವು ಎಲ್ಲರೂ ಕೂಡ ದೇಶದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಸಹಕಾರ ಕ್ಷೇತ್ರ ಇರ್ತಕ್ಕಂಥದ್ದು. ಇದರಲ್ಲಿ ನಾನು ತಮ್ಗೆ ಹೇಳ್ತಕ್ಕಂಥದ್ದು ಅಧ್ಯಕ್ಷರೇ, ನಮ್ಮ ಭಾರತ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಒಂದು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಹೇಳ್ತಾರೆ, NDDB ನೇತೃತ್ವ ವಹಿಸಲು ಕೋರಿಕೊಂಡಾಗ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಸರ್ಕಾರದ ಹಸ್ತಕ್ಷೇಪ ಇಲ್ಲದಿದ್ದರೆ ಮಾತ್ರ NDDB ನೇತೃತ್ವ ವಹಿಸಿಕೊಳ್ಳದ ತಿಳಿಸಿರು ಅವರು. ಸದರಿಯವರ ಷರತ್ತನ್ನು ಮಾನ್ಯ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಒಪ್ಪಿಕೊಂಡು ವರ್ಗೀಸ್ ಕುರಿಯನ್ಗೆ NDDB ಉಸ್ತುವಾರಿಯನ್ನು ವಹಿಸಿದರು. ಇದರಿಂದಾಗಿ ರಾಷ್ಟ್ರದಲ್ಲಿ ಇವತ್ತು ಕ್ಷೀರ ಕ್ರಾಂತಿಯಾಗಿದೆ. 4.5 ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ ದೇಶದಲ್ಲಿ ಇವತ್ತು. ಅವರು ಹೇಳ್ತಾರೆ ಯಾವಾಗಲೂ ಕೂಡ ಸರ್ಕಾರದ ಹಸ್ತಕ್ಷೇಪ ಇಲ್ಲದೇ ಇದ್ರೆ ಅಂತೇಳಿ ಅವ್ರು ಒಪ್ಕೊಂಡು ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು ಅಧ್ಯಕ್ಷರೇ. ಆದರೆ ಇವತ್ತು ನಮ್ಮ HK Patil ಅವರು ಮಾತಾಡುವ ಒಂದು ಮಾತು ಹೇಳಿದ್ರು, ಏನು ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಮಂಡಲ ಪಂಚಾಯಿತಿಯಲ್ಲಿ ಸಾಮಾಜಿಕ ಕಳಕಳಿ ನ್ಯಾಯ ಕೊಟ್ಟಿದ್ದೀವಿ, ಅದನ್ನು ಇದರಲ್ಲೂ ತರ್ತಾ ಇದ್ದೀವಿ ಅಂತೇಳಿ. ನೀವು ಹಿರಿಯ ಸಹಕಾರಿಗಳಾಗಿ ಗ್ರಾಮ ಪಂಚಾಯಿತಿಗಳಿಗೆ ಈ ಸಹಕಾರ ಕ್ಷೇತ್ರ ಹೋಲಿಸ್ಬೋದೇ? ಸ್ವಾಯತ್ತತೆ ಸ್ವಾತಂತ್ರ್ಯ ಇರ್ತಕ್ಕಂಥ ಸಹಕಾರ ಕ್ಷೇತ್ರ ಇದು. ಸ್ವಾಯತ್ತತೆ ಸ್ವಾತಂತ್ರ್ಯ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸರ್ಕಾರಕ್ಕೆ ಹೋಲಿಸ್ತಿರಲ್ಲ ನೀವು. ಸರ್ಕಾರನ ಇದು, ಸರ್ಕಾರದಿಂದ ನಡೀತಾ ಇದೆ ಇದು. ಅಧ್ಯಕ್ಷರೇ, ಸಹಕಾರ ಸಂಘಗಳ ನೌಕರರು ಸರ್ಕಾರದ ನೌಕರರಲ್ಲ. ಸಹಕಾರ ಸಂಘದ ವ್ಯಾಪ್ತಿ ಹಳ್ಳಿಯಿಂದ ಡೆಲ್ಲಿವರೆಗಿದೆ. ಸಹಕಾರ ಸಂಘ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಅದರ ವೆಚ್ಚವನ್ನು ತಾನೇ ಭರಿಸುತ್ತದೆ. ಸಹಕಾರ ಸಂಘವು ಆರ್ಥಿಕ ಸಂಸ್ಥೆಯನ್ನಾಗಿ ತನ್ನದೇ ಬಂಡವಾಳದ ಮೂಲಕ ಕಾರ್ಯಚಟುವಟಿಕೆಗಳನ್ನು ಜರುಗಿಸುತ್ತದೆ. ಯಾವುದೇ ಸಹಕಾರ ಸಂಘವು ಸಹಕಾರ ಅಡಿ ನೋಂದಣಿಯಾಗಿರ್ತಕ್ಕಂಥದ್ದು. ಯಾವುದೇ ಸಹಕಾರ ಸಂಘವನ್ನು ಸಮಾಪನಗೊಳಿಸಬಹುದು. ಆದರೆ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿಯ ನೌಕರರು ಸರ್ಕಾರದ ನೌಕರರು. ಪಂಚಾಯಿತಿ ವ್ಯಾಪ್ತಿಯು ಸೀಮಿತವಾಗಿದೆ. ಗ್ರಾಮ ಪಂಚಾಯಿತಿಗೆ ಗ್ರಾಮ ಪಂಚಾಯತ್ ತೆರಿಗೆಗಳನ್ನು ಸಂಗ್ರಹಿಸುವ ಅಧಿಕಾರವನ್ನು ಹೊಂದಿರುತ್ತದೆ. ಸರ್ಕಾರವು ಅನುದಾನವನ್ನು ಒದಗಿಸುತ್ತದೆ. ಪಂಚಾಯಿತಿಯು ಸರ್ಕಾರದ ನಿರ್ದೇಶನದಂತೆ ಕೆಲಸ ನಿರ್ವಹಿಸುತ್ತದೆ. ಪಂಚಾಯಿತಿಯನ್ನು ನೋಂದಣಿ ಮಾಡುವ ಅಗತ್ಯ ಇಲ್ಲ, ಅದನ್ನು ಸಮಾಪನೆಗೊಳಿಸುವ ಪ್ರಶ್ನೆಯೇ ಇಲ್ಲ. ಅಧ್ಯಕ್ಷರೇ, ಇವತ್ತು ಇದೇ ಕೇಂದ್ರ ಸರ್ಕಾರದಲ್ಲಿ ಏನು ಬಹಳಷ್ಟು ವರ್ಷಗಳಿಂದ ಕೇಂದ್ರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಜವಾಹರ್ಲಾಲ್ ನೆಹರೂರಿಂದ ಹಿಡಿದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ ಹಿಡಿದು ಈ ಕ್ಷೇತ್ರಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರ. ಆದರೆ ಇವತ್ತು ಕರ್ನಾಟಕ ಸಹಕಾರ ಕಾಯ್ದೆಗೆ ತಿದ್ದುಪಡಿ ತಂದು ಇವತ್ತೇನು ಮಾಡ್ತಾ ಇದ್ದೀರಿ? ಹಿಂದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಅರ್ಧನಾರೀಶ್ವರನ್ ಸಮಿತಿ ವರದಿ ಓದಿದ್ದೀರಿ ನೀವು, ಚೌಧರಿ ಬ್ರಹ್ಮಪ್ರಕಾಶ್ ಸಮಿತಿ ಓದಿದ್ದೀರಿ ನೀವು, ವೈದ್ಯನಾಥನ್ ಸಮಿತಿ ಓದಿದ್ದೀರಿ ನೀವು. ಸ್ವಾತಂತ್ರ್ಯವಾಗಿರಬೇಕು, ಸ್ವಾಯತ್ತತೆ ಇರಬೇಕು, ಸ್ಥಳೀಯ ಸಂಸ್ಥೆಗಳಿಗೆ ನಾಮಿನೇಷನ್ ಮಾಡುವಂಗಿಲ್ಲ. ಏನಿದ್ರು ಕೂಡ ಜಿಲ್ಲಾ ಬ್ಯಾಂಕ್, ಅಪೆಕ್ಸ್ ಬ್ಯಾಂಕ್ಗೆ ಒಂದೇ ಒಂದು ನಾಮಿನಿ ಮಾಡಬೇಕು, 100 ಕೋಟಿ ಇದ್ರೂ ಕೂಡ ಒಂದೇ ಒಂದು ನಾಮಿನೇಷನ್ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿದೆ ಅಧ್ಯಕ್ಷರೇ. ಇವತ್ತು ಅಷ್ಟೇ ಅಲ್ಲ ಅಧ್ಯಕ್ಷರೇ, ಇವತ್ತು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಅಧ್ಯಕ್ಷರೇ, ಇವತ್ತು ಭಾರತ ಸರ್ವೋಚ್ಚ ನ್ಯಾಯಾಲಯವು general manager Kisan cooperative Chini mills Ltd Sultanpur ಉತ್ತರ ಪ್ರದೇಶದಲ್ಲಿ ಅವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿ ಉತ್ತರ ಸರ್ಕಾರ ಉತ್ತರ ಪ್ರದೇಶ ಹೋಗಿತ್ತು ಕೋರ್ಟ್ಗೆ. 50% ಷೇರು ಬಂಡವಾಳ ಹೊಂದಿದ್ದರೂ ಸಹ ಅದು ಸಂವಿಧಾನದ ಅನುಚ್ಛೇದ 12ರ ವ್ಯಾಪ್ತಿಯಡಿಯಲ್ಲಿ ಬರುವುದಿಲ್ಲವೆಂದು ಸ್ಪಷ್ಟಪಡಿಸಿದೆ. ಮತ್ತೊಂದು 2006ರಲ್ಲಿ ಕರ್ನಾಟಕದ ಭದ್ರ ಸಹಕಾರ ಸಕ್ಕರೆ ಕಾರ್ಖಾನೆ ಹರಿಹರ ಇದರ ನೌಕರರ ಅರ್ಜಿಯಲ್ಲಿ ಭಾರತ ಸರ್ವೋಚ್ಚ ನ್ಯಾಯಾಲಯವು ಸರ್ಕಾರದ ಬಂಡವಾಳವು 50%ಕ್ಕಿಂತ ಹೆಚ್ಚು ಜಾಸ್ತಿ ಇದ್ದರೂ ಸಹ ಸದರಿ ಕಾರ್ಖಾನೆಯು ಭಾರತ ಸಂವಿಧಾನದ ಅನುಚ್ಛೇದ 12ರಲ್ಲಿ ಬರುವುದಿಲ್ಲವೆಂದು ಸ್ಪಷ್ಟಪಡಿಸುತ್ತದೆ. ಆ ನಂತರದ ಅನೇಕ ತೀರ್ಪುಗಳಲ್ಲಿ ಇದೇ ಅಭಿಪ್ರಾಯವನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಆದರೆ ನೀವು ಸಹಕಾರ ಸಂಘವನ್ನು ತೆಗೆದು ಯಾವ್ಯಾವ ಸಂಘಗಳಿದ್ದಾವೆ ಅವೆಲ್ಲವೂ ಕೂಡ ಒಂದೇ ಕ್ಯಾಟಗರಿ ಬರ್ತವೆ, ಅವೆಲ್ಲನೂ ನಾಮಿನಿ ಮಾಡ್ತೀವಿ, ಅಲ್ಲಿ ಅಧ್ಯಕ್ಷಗಳಾಗ್ತೀವಿ. ಈ ರೀತಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನು ಇವತ್ತು ಯೋಚನೆ ಮಾಡಿ ಅಧ್ಯಕ್ಷರೇ. ನಿಮ್ಗೊಂದು ಮಾತು ಹೇಳಕ್ಕೆ ಬಯಸ್ತೇನೆ ಅಧ್ಯಕ್ಷರೇ, DCC bank 45,000 ಕೋಟಿ ಡಿಪಾಸಿಟ್ ಇದೆ, ಕ್ರೆಡಿಟ್ 40,000 ಕೋಟಿ ಡಿಪಾಸಿಟ್ ಇದೆ, ಅಪೆಕ್ಸಲ್ಲಿ 12,000 ಕೋಟಿ ಇದೆ, ಸೌಹಾರ್ದದಲ್ಲಿ 40,000 ಕೋಟಿ ಇದೆ. ಅಧ್ಯಕ್ಷರೇ, ಇವತ್ತು ಪ್ರತಿಯೊಬ್ಬ ಇವತ್ತು ಇಂಥ ಒಂದು ರಾಜ್ಯದಲ್ಲಿ 47 ಸಹಕಾರ ಸಂಘಗಳಲ್ಲಿ 37,000 ಸಕ್ರಿಯ ಸಹಕಾರ ಸಂಘಗಳಿದ್ದಾವೆ, 25,000 ಸಹಕಾರ ಲಾಭಾಂಶದಲ್ಲಿದ್ದಾವೆ, 5ರಿಂದ 6 ಲಕ್ಷ ಇವ್ರ ಪ್ರಕಾರ ಡೈರೆಕ್ಟರ್ಗಳಾದರೆ ನೀವೇ ಇವತ್ತು ಮಾಡಿದ್ದೀರಿ. ಏನು ಮಾಡಿದ್ದೀರಿ? 6 ಜನ ಚುನಾಯಿತ ಪ್ರತಿನಿಧಿಗಳಲ್ಲಿ ರಿಸರ್ವೇಷನ್ ಇದೆ, 6 ಜನ ಕೊಟ್ಟಿದ್ದೀರಿ. ಈಗ 3 ಜನ ಕೊಡ್ತಾ ಇದ್ದೀರಿ. ಯಾರು ಕೊಟ್ಟಿದ್ದೀರಿ? ಒಂದು SC, ಒಂದು ST, ಒಂದು ಜನರಲ್ ಲೇಡಿ. ಹಂಗಾರೆ 20 ಲಕ್ಷ ಹಿಂದುಳಿದ ವರ್ಗದವ್ರು ಎಲ್ಲೋದ್ರು? ಅವ್ರನ್ನ ಕಾಣಲಿಲ್ಲ ಕಣ್ಣಿಗೆ ನಿಮಗೆ? ಹಿಂದುಳಿದ ವರ್ಗದವರು ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗ ಕಟ್ಟಿದ್ದಾರೆ ಆವತ್ತಿಂದ ಮುಖ್ಯಮಂತ್ರಿಗಳಾಗಿ. ಯಾಕಿಲ್ಲ ಸ್ವಾಮಿ ಹಿಂದುಳಿದ ವರ್ಗಕ್ಕೊಂದು ತೋರಿಸಿಲ್ಲ ನೀವು? ಯಾಕೆ ಮಾಡಿಲ್ಲ ನೀವು ಇದನ್ನು? ಏನು ಸ್ವಾಮಿ ನೀವು SCಗಳಿಗೆ ನಮ್ಮನ್ನು ಧರಣಿ ಮಾಡಿದ್ರು ಹೋದ ಸರಿ ಮಾತಾಡಿರುವತ್ತಿಗೆ ನಾನೊಬ್ಬ ಯೂನಿಯನ್ನಲ್ಲಿ ರಾಜೀನಾಮೆ ಕೊಟ್ಟು ದಲಿತ ಗ್ರಾಜುಯೇಟನ್ನ ಅಧ್ಯಕ್ಷರು ಮಾಡಿದ್ದೀನಿ ಯೂನಿಯನ್ಗೆ, ರಾಜ್ಯದಲ್ಲಿ ಯಾರೂ ಮಾಡಿಲ್ಲ. ಅಧ್ಯಕ್ಷರೇ, ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ಆ SC ST ಹಿಂದುಳಿದವರು ನಾಮಿನಿ ಮಾಡಿಬಿಟ್ಟು ಡೈರೆಕ್ಟರ್ ಹಾಕಿದ್ರೆ ವರ್ಷಕ್ಕೊಂದು ಸಾರಿ ನೀನು ಆಸ್ತಿ ವಿವರ ಘೋಷಣೆ ಮಾಡು ಅಂತ ಹೇಳ್ತಿರಲ್ಲ, ಅವ್ನಿಗೇನು ಗೊತ್ತಿದೆ? ಹೆಬ್ಬೆಟ್ಟು ಹೊತ್ತವ್ರು ಇದ್ದಾರೆ, ಅವ್ರು ತೆಗೆದು ಪ್ರತಿ ವರ್ಷ ಆಸ್ತಿ ಘೋಷಣೆ ಮಾಡು, ಇಲ್ಲದೆ ಇದ್ರೆ ಡಿಸ್ಕ್ವಾಲಿಫೈ, ಡಿಸ್ಕ್ವಾಲಿಫೈ, ಡಿಸ್ಕ್ವಾಲಿಫೈ. ಸರ್ಕಾರ ಸಹಕಾರ ನಿಮ್ದಾ? ಸರ್ಕಾರದ ಹಣ ಕೊಟ್ಟಿದ್ದೀರಾ? ತೋರಿಸಿ, ಎಷ್ಟು ಕೊಟ್ಟಿದ್ದೀರಿ ತೋರಿಸಿ, ಯಾವ ಸಂಘಕ್ಕೆ ಕೊಟ್ಟಿದ್ದೀರಿ ತೋರಿಸಿ ನೋಡೋಣ. ಯಾವ ಸಂಘಕ್ಕೆ, ಯಾವ ಸಂಘಕ್ಕೆ ಸರ್ಕಾರ ಹಣ ಕೊಟ್ಟಿದ್ದೀರಿ ತೋರಿಸಿ, ಯಾವ ಕೊಡಿ, ಎಲ್ಲಿ ಕೊಟ್ಟಿದ್ದೀರಿ ಹಣ ಕೊಟ್ಟಿದ್ದೀರಾ?
ಆಯ್ತು, ಬೆಂಚ್ ಇರಲಿಲ್ಲ ನಂದು.
ನೂರಾರು ವರ್ಷದಿಂದ ಸಹಕಾರ ಸಂಘ ಹಣ ಕೊಟ್ಟಿಲ್ಲ. ಶೇರ್ಧನ, ಡಿಪಾಸಿಟ್ ಹಣ, ಸಾಲ ಕೊಡ್ತಾರೆ, ಅದು ಅಭಿವೃದ್ಧಿ ಆಗ್ತಾರೆ ಅವರು. ಇದ್ರ ಮೇಲೆ ಹಾಕ್ತೋಬೇಕು ಕಣ್ಣು ನಿಮಗೆ. ಯಾಕೆ ಕಣ್ಣು? ಸ್ವಾಯತ್ತದ ಸಂಸ್ಥೆಗಳು, ಸ್ವಾತಂತ್ರ್ಯ ಸಂಸ್ಥೆಗಳು ಹಿಂದಿನ ಕಾಲದಿಂದ ಪುರಾತನ ಕಾಲದಿಂದ ಬಂದು ಸ್ವಾಮಿ, ನೀವು ಒಂದು ವರ್ಷ ಆಗಲಿ ಮೆಂಬರ್ ಆಗಿ ಅನುಭವ ಆಗಲಿ, ಆಮೇಲೆ ಚುನಾವಣೆ ಭಾಗವಹಿಸಿ ಅಂದರೆ ನೀವು ತೆಗೆದು ಈ ತಿಂಗಳು ಸೊಸೈಟಿ ರಿಜಿಸ್ಟರ್ ಮಾಡ್ತೀರಿ, ಅವನ್ನ ವೋಟಿಂಗ್ ರೈಟ್ ಕೊಡ್ತೀರಿ, ಅವನ ಅಧ್ಯಕ್ಷ ಆಗ್ಬೋದು, ಅವ್ನು ಕಂಟೆಸ್ಟ್ ಮಾಡ್ಬೋದು. ಸಹಕಾರ ಸಂಘಗಳು ಈಗಲೇ ಕುಂಠಿತ ಆಗಿದ್ದಾವೆ. ಈ ಉದಾರೀಕರಣ ಜಾಗತೀಕರಣ ಜಾರಿ ಬಂದಮೇಲೆ ಕಂಪ್ನಿಗಳು ಬಂದ್ಬಿಟ್ಟು ಯಾವ್ಯಾವ ಸೊಸೈಟಿಲಿ ಪಡಿತಾರೆ ಅವರೇ ಇಂತ ಇದ್ರು, ಉಪಕರಣ ಅವರೇ ಇಂತಿದ್ರು, TAPCMSಗಳು ಅರ್ಧ ಮುಳುಗೋಗವೆ, ಫೀಲ್ಡ್ ಬ್ಯಾಂಕ್ ಷಡಾಕ್ಷರಿ ಇಲ್ಲೇ ಅವರೇ, ಅಲ್ಲಿ BS Vishwanath ಇದ್ರು, ನಬಾರ್ಡಿಂದ ತೋಟಗಾರಿಕೆ ಆಗಿರೋದು ಅದರಿಂದ ತೆಂಗು ತೋಟಗಾರಿಕೆ ಇವತ್ತು ರೈತರು ಉಳಿದಿರೋದು ಅದರಿಂದ. ಇಂಥ ಒಂದು ಸ್ಥಿತಿಲಿರ್ತಕ್ಕಂಥ ಸಂಸ್ಥೆನ ಬೆಳೆಸೋದ್ಬಿಟ್ಟು ಪೂರಕವಾಗಿರ್ಬೇಕೇ ಹೊರತು ಸರ್ಕಾರ ಯಾವತ್ತೂ ಕೂಡ ಕೆಲವೊಂದು ಮಾಡಿದ್ರೆ ನಾನು ಸ್ವಾಗತ ಮಾಡ್ತೀನಿ, ಕೆಲವರು ಮೆಂಬರೇ ಮಾಡ್ಕೊಳ್ಳಿಲ್ಲ ಯೂನಿಯನ್ಗಳಲ್ಲಿ ಮಾಡಬೇಕು ಅಂತ ಮಾಡಿದ್ದೀರಿ, ಕೆಲವನ್ನ ನಾನು ಅಭಿನಂದಿಸ್ತೀನಿ ಅದಕ್ಕೆಲ್ಲ. ಆದರೆ ಈ ರೀತಿ ಸರ್ಕಾರ ಸಹಕಾರನೇ ಬೇರೆ, ಸರ್ಕಾರನೇ ಬೇರೆ.
ಓಕೆ,
ಸರ್ಕಾರ ಅಂತ ತಿಳ್ಕೊಂಡು ನೀವು ಕೆ.ಎಚ್. ಪಾಟೀಲ್ ಜೊತೆಯವ್ರು, ನಾನು ಕೆ.ಎಚ್. ಪಾಟೀಲ್ ರೆಡ್ಡಿ ಕಾಂಗ್ರೆಸ್, ಅವ್ರ ಪುತ್ತೂರು ಎಚ್.ಕೆ. ಪಾಟೀಲ್ರು, ಇವ್ರು ವಿ.ಎಸ್. ವಿಶ್ವನಾಥ್ ಬಿಟ್ರೆ ಇಂಟರ್ನ್ಯಾಷನಲ್ ಲೀಡರ್ ನೀವು. ನೀವು ಈ ರೀತಿ ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ಪರಿಸ್ಥಿತಿ ತಂದ್ರೆ ರಾಜ್ಯ ಜನ ಏನಾಗಬೇಕು ಸ್ವಾಮಿ? ಅನುಭವ ಇಲ್ಲ.
ಓಕೆ
ತೋಟಗಾರಿಕೆ ಸಹಕಾರ ಸಂಘ ಅದೇ, ಯಾರು ತೋಟಗಾರಿಕೆ ಮಾಡ್ತಾರೆ ಅವನು ತೋಟಗಾರಿಕೆ ಸಂಘ ಮಾಡ್ತಾನೆ, ಹೌಸಿಂಗ್ ಸೊಸೈಟಿ ಮಾಡ್ತಾನೆ, ಯಾರು ಸೈಟ್ಗಳು ಮಾಡ್ತಾರೆ ಲೇಔಟು ಅವ್ರು ಮಾತ್ರ ಸದಸ್ಯರಾಗ್ತಾರೆ, ಅವ್ರು ಮಾತ್ರ ಸದಸ್ಯರಾಗ್ತಾರೆ. ನೀವೇನು ಗೊತ್ತಿಲ್ಲದೆ ಇರೋರ್ನ ಏನೇನೋ ತಂದು ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರನ.
ಓಕೆ ಬಾಲಕೃಷ್ಣ.
ನಿಮ್ ಬರೆದು ಬಿಡಿ, ಇತಿಹಾಸದಲ್ಲಿ ಬರೆದು ಬಿಡಿ, ಕ್ಲೋಸ್ ಮಾಡಿ. ಹಿಂಗೆ ಮಾಡೋ ಬದಲು ಕ್ಲೋಸ್ ಮಾಡಿಬಿಡಿ, ದಯವಿಟ್ಟು ಕ್ಲೋಸ್ ಮಾಡಿ. ನಿಮ್ಗೆ ನಮಸ್ಕಾರ ಮಾಡ್ತೀನಿ ಸ್ವಾಮಿ. ಸಹಕಾರ ಕ್ಷೇತ್ರ ಬರೆದು ಬಿಡ್ಲಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಸಹಕಾರ ಯಾರ್ಯಾರು ಉಳಿಸಿದ್ರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರ್ಯಾರು ಉಳಿಸಿದ್ರು, ಅವ್ರಿಗೆ ಇತಿಹಾಸ ಕೊಟ್ಟಿದ್ರು, ಅದನ್ನ ನಾವು ತೆಗೆದಿದ್ದೀವಿ ಅಂತ ಇತಿಹಾಸದ ಪುಟದಲ್ಲಿ ಬರೆದ್ಬಿಟ್ಟು ದಯವಿಟ್ಟು ಕೈ ಬಿಡ್ಬೇಕು ಅಂತೇಳಿ ಮನವಿ ಮಾಡ್ತೀನಿ.
ಅಲ್ಲ ಅಲ್ಲ ಅಲ್ಲ, ದೇವೇಗೌಡ್ರೆ, SC STಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ? ಎಲ್ಲ ಮುಚ್ಚಿಬಿಡ್ತಾವ SC STಗಳು ಸದಸ್ಯರಾದ್ರೆ?
SC ST ಹಾಕ್ಬೇಡಿ ಅಂತ ಹೇಳಿದಿವಾ?
ಹಾ ಹಾ ಮತ್ತೆ
ಹಾಕ್ಬೇಡಿ ಇರಪ್ಪ ನೀನು,
ಅಧ್ಯಕ್ಷರೇ,
ಯಾರ್ಯಾರು ಹಾಕ್ಬೇಡಿ ಅಂತ
ಎಲ್ಲ SC STಗಳ ಸದಸ್ಯರಾದ್ರೆ ಮುಚ್ಚಿಬಿಡ್ತಾವ
ಮಾತಾಡ್ತಕ್ಕಂಥ ಎಲ್ಲರೂ ಕೂಡ ಒಂದ್ ಮಾತಾಡ್ಲಿಕ್ಕೆ ಅವಕಾಶ
ಆನ ನೀವು ಮತ್ತೆ ಮಾತಾಡಿ, ನೀವು ಅವ್ರಿಗೆ ಕೌಂಟರ್
ಸರ್? ಎಲ್ಲ
ಕೊಟ್ರೆ ಎಲ್ಲರೂ ಕೂಡ
ಮಾತಾಡಬೇಡಿ.
ಎಲ್ಲ ಎಲ್ಲ ಸಂಘ
ಮಾತಾಡಿ.
ಒಂದೇ
ಸಂಸ್ಥೆಗಳು, ಸಹಕಾರ ಸಂಘ
ಆಯ್ತು, ನೀವು ಮತ್ತೆ
ಕೋಮ್ನವರಾಗಿದ್ದಾರೆ.
ಮುಚ್ಚಿಬಿಡ್ತಾವ?
ಮಾತಾಡಿ.
ಬೇರೆ ಬೇರೆ ಹಿಂದುಳಿದವ್ರಿಗೂ ದಲಿತರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅವಕಾಶ ಕೊಡಿ ಸ್ವಾಮಿ, ಅವಕಾಶವನ್ನು. ಒಳ್ಳೆ ಬಿಲ್ ತಂದಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ಬಿಟ್ಟು
ಇದು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ.
ಆಯ್ತು, ಅವ್ರು
SC STಗಳು
ನೀವು ಯಾರನ್ನ ಮಾತಾಡ್ಲಿಕ್ಕೆ ಹೇಳ್ತಾ ಇದ್ದೀರಾ
ನೀವ್ಯಾಕೆ ಮಾತಾಡ್ತೀರಿ?
ಸಂಘ ಸಂಸ್ಥೆಗಳು ಮುಚ್ಚಿಬಿಡ್ತಾವ?
ಅವರೆಲ್ಲ ಒಂದೇ ಕೋಮ್ನವ್ರು ಆಗ್ತಾ
ಈಗ
ಆ ರೀತಿ ಮತ್ತೆ ನೀವು
ಇದ್ದಾರೆ.
ಅಧ್ಯಕ್ಷರೇ,
ಎಲ್ಲಾ ಕೋಮ್ನವ್ರಿಗೂ
ಮಾತಾಡೋದು ಹಂಗೆ ನೋಡಿ,
ಚರ್ಚೆಗೆ ಅವ್ರು ಕೊಟ್ಟಿದ್ರು, ಅವ್ರ ಯಾಕೆ ಮಾತಾಡ್ಬೇಕು?
ಅವಕಾಶ ಕೊಡಿ, ಕೊಡಿ ಮಾತಾಡ್
ಮಾಡಿ ಅಂತಂತ ಹೇಳಿ.
ಶಿವರಾಜ್ ಅವ್ರು ಮತ್ತೆ ಮಾತಾಡಿ, ನೀವು ಮತ್ತೆ
ಯಾಕೆ ಅವ್ರ ಯಾಕೆ ಮಾತಾಡ್ಬೇಕು?
ಸರ್, ಏನ್ ಸಂದೇಶ ಕೊಡ್ತೀರಿ ಸರ್?
ಎಲ್ಲ ಕೋಮ್ನವ್ರಿಗೂ ಅವಕಾಶ ಕೊಡಿ.
SC STಗಳಿಗೆ ಸಂಘ
ಆಯ್ತು, ಮತ್ತೆ ನೀವು ಮಾತಾಡಿ,
ಆಯ್ತು, ಬಿಜೆಪಿ ದಲಿತರಿಗೆ
ಸಂಸ್ಥೆಗಳಿಗೆ ನಾಮಿನಿ
ಅವ್ರು ಆದ ನಂತರ
ಮಾತಾಡಿ.
ಮುಚ್ಚಿಬಿಡ್ತಾವ ಅಂತಂದ್ರೆ ಏನರ್ಥ?
ಮಾತಾಡಿ. ನೆಕ್ಸ್ಟ್
ದಲಿತ ವಿರೋಧಿ
ದಲಿತರಿಗೆ ಅವಕಾಶ ಕೊಟ್ರೆ ಮುಚ್ಚಿಬಿಡ್ತಾವ?
ನೀವೇ ದಲಿತ ವಿರೋಧಿ, ನೀವೇ
ಮುಚ್ಚಿಬಿಡ್ತಾವ?
ಅಲ್ಲ ಸರ್,
ದಲಿತರಿಗೆ ಅವಕಾಶ ಕೊಟ್ರೆ ಮುಚ್ಚಿಬಿಡ್ತಾವ?
ಶಿವರಾಜ್
ಸಂವಿಧಾನ ಓದ್ತೀರಿ, ನೀವು
ಇದು ಮುಚ್ಚಿಬಿಡ್ತಾವ?
ತಂಗಡಿ ಅವರೇ,
ದಲಿತ ವಿರೋಧಿ.
ಅವ್ರು ಹೇಳ್ದಾರ ಮಾತ್ರ ನೀವ್ ಯಾಕೆ ಹೇಳ್ತೀರಿ?
ಆನಂದ್, ಯಾಕೆ
ಅವ್ರು ಹೇಳಲಿಲ್ಲ
ಅಲ್ಲ ರೀ, ನೋ ನೋ ನೋ
ನಿಮ್ಗೆ ಏನ್ ಅರ್ಥ ಆಗ್ತದೆ?
ಸರ್,
ನೋಡಿ,
ಏನ್ ಯಾಕೆ ಅರ್ಥ?
ಅವ್ರು ಹೇಳಲಿಲ್ಲ,
ನಾನು ಒಬ್ಬ ದಲಿತ ಸಮುದಾಯದಿಂದ
ಯಾಕೆ ಕೂತ್ಕೊಳ್ಳಿ, ಯಾರಿಗೆ ಅರ್ಥ ನೀವು
ಅವ್ರು ಹೇಳಲಿಲ್ಲ ಆ ರೀತಿ.
ಬಂದವನು, ನೀವು ನಾನೊಬ್ಬ ದಲಿತ ಸಮುದಾಯದಿಂದ
ಮಾತಾಡುದು? ಯಾರಿಗೆ ಅರ್ಥ ಆಗುದಿಲ್ಲ? ಸ್ವಲ್ಪ
ನೋ ನೋ ನೋ,
ಬಂದವನು, ನೀವು
ಕೂತ್ಕೊಳ್ಳಿ, ಮತ್ತೆ ಮಾತಾಡಿ.
ಸಂಸ್ಥೆ
ಹಾಗಂತ
ದಲಿತ
ನೀವು ಮಾತಾಡುವಾಗ
ಹೇಳಲಿಲ್ಲ.
ಸಮುದಾಯದಿಂದ ಬಂದ್ರೆ ದಲಿತರು
ಮಾತಾಡಿ ಇವ್ರೆ,
ದಲಿತನ
ನಿಮ್ಗೆ ನಾಮಿನೇಟ್ ಆಗ್ಬಿಟ್ರೆ
ನೀವು
ಹಾಕಬೇಡಿ ಅಂತ ಯಾರು
ಮುಚ್ಚಿಬಿಡ್ತಾವ?
ಮಾತಾಡುವಾಗ ಮಾತಾಡಿ, ಯಾರಿಗೆ ಅರ್ಥ ಆಗ್ತದೆ?
ಮುಚ್ಚಿಬಿಡ್ತಾವ ಎಲ್ಲವೂ?
ನಂಬರ್ ಜಾಸ್ತಿ ಮಾಡಿ
ಆಯ್ತು, ಕೂತ್ಕೊಳ್ಳಿ ಈಗ.
ಏನಂಗಂದ್ರೆ
ಸ್ವಾಮಿ,
ಚುನಾವಣೆಯಲ್ಲಿ ಬರ್ಲಿ.
ನೀವೇನು
ಶಿವರಾಜ್,
ಈಗ ಬರ್ತಾ
ಕೊಡಿ,
ಸಂಸ್ಥೆಗಳು
ಇದಾರಲ್ಲ.
ನೀವು ಒಳ್ಳೊಳ್ಳೆ ಆಯ್ಕೆ ಮಾಡಿ, ಅದ್ರಾಗ ಒಳ್ಳೊಳ್ಳೆ ಅವಕಾಶವನ್ನು ಕೊಡಿ ಅಂತ ಹೇಳಿ.
ದಲಿತರು ಮಾಡುತ್ತೆ, ದಲಿತರು ಮಾಡುತ್ತೆ, ದಲಿತ ವಿರೋಧಿ ಮಾಡಿಲ್ಲ. ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಬೇಡ,
ಆದ್ರೆ ಅದನ್ನ ಬಿಟ್ಟು ನೀವು ಸಂಘ ಸಂಸ್ಥೆಗಳು SCಗಳು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ ಸಹಕಾರಿ ಸಂಘ ಅಂತಂದ್ರೆ ಎದಕ್ಕೆ?
ಶಿವರಾಜ್,
ಅನ್ಯಾಯ.
ಯಾಕೆ
ಸಹಕಾರ ಮಾತಾಡು,
ಸುಮ್ಮನೆ ಹೇಳಲಿಲ್ಲ ಸರ್,
SCಗಳಿಗೆ
ರಾಜಕೀಯ ಬೇಡ, ರಾಜಕೀಯ ಬೇಡ
ಚರ್ಚೆ ಬೇಡ, ಯಾಕೆ
ಯಾರು
ಅಂತ.
ಮಾತಾಡ್ತೀರಿ ನೀವು?
ಹೇಳಲಿಲ್ಲ,
ದಲಿತ
ಆಯ್ತು, ನೀವು ಕೂತ್ಕೊಳ್ಳ,
ಅವ್ರು ಸುಮ್ಮನೆ ಅಪಾರ್ಥ ಮಾಡ್ಕೊಂಡ್ರು.
ವಿರೋಧಿ ದಲಿತ ನೀವು ದಲಿತ
ಅರಗ ಜನದವ್ರು ಕೂತ್ಕೊಳ್ಳಿ.
ಅದೇಂಗ್ರಿ
ರಾಜಕೀಯ ಮಾಡ್ತೀರಿ, ರಾಜಕೀಯ ಸಹಕಾರ ಕ್ಷೇತ್ರ ಮಾಡಿ
ಶಿವರಾಜ್, ಆಯ್ತು, ಹೇಳ್ತಾ
ಮಾನ್ಯ ಅಧ್ಯಕ್ಷರೇ,
ಸಹಕಾರಿ ಕ್ಷೇತ್ರ ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲಿ ಎಲ್ಲ ಉದ್ಧಾರ ಆಯ್ತವ್ರೆ.
ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲಿ ಅಲ್ಲಿ ನಿಗಮಗಳ ಇಲ್ಲ, ಅಲ್ಲಿಂದ ಉದ್ಧಾರ ಆಯ್ತಾ ಇದ್ರು.
ಮತ್ತೆ ಈಗ ಅವ್ರು ಏನ್ ಮಾತಾಡ್ತಾರೆ? ದಲಿತರು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ ಏನಂಗಂದ್ರೆ?
ದಲಿತರು ಮಾಡ್ಬೇಡ ಅಂತ ಯಾರು ಮಾಡ್ಬೇಡ ಅಂತ
ತನ್ರಿ, ಒಳ ಮೀಸಲಾತಿ ಹೇಳ್ತಾ ಇದಾರಲ್ಲ, ತನ್ರಿ, ಒಳ ಒಳ ಮಾಡಿ.
ಅದನ್ನು ಮಾಡ್ತೀವಿ,
ಮಾಡ್ಬೇಡ ಅಂತ ಯಾರು
ಆಯ್ತು.
ಅದನ್ನು ಮಾಡ್ತೀವಿ.
ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ?
ನೋಡಿ,
2 ವರ್ಷದಿಂದ ಯಾಕೆ
ಮಾಡ್ಬೇಡ ಅಂತ ಯಾರು
ನಮಗೆ ಎಲ್ಲದಿದೆ ಕಮಿಟ್ಮೆಂಟ್.
ಪೆಂಡಿಂಗ್ ಇಟ್ಕೊಂಡಿದ್ದೀರಾ?
ನೀವೇ ದಲಿತ ವಿರೋಧಿಗಳು, ನೀವು
ತನ್ರಿ, ತರ್ರಿ
ಕಾಂಗ್ರೆಸ್ ಪಕ್ಷಕ್ಕೆ
ದಲಿತರು ಅಷ್ಟೇ ಆಗ್ಬೇಕು,
ತರ್ರಿ.
ಸಿದ್ದರಾಮಯ್ಯನವರಿಗೆ ಎಲ್ಲ ಕಮಿಟ್ಮೆಂಟ್
ಅದಾದಾಗ ಯಾರು ಇರಲ್ಲ,
ದಲಿತ
ಪತ್ತೆ ಇರಲ್ಲ, ಆ ಸುದ್ದಿನೇ ಎತ್ತಲ್ಲ.
ಆಯ್ತು ತಂಗಡಗಿ.
ನಿಮಗೆ ಒಳ
ದಲಿತರು ಮೋಸ ಮಾಡೋರು ನೀವು.
ನಾವೇ ತಂದಿದ್ದು, ನಾವೇ ತಂದಿದ್ದು, ಒಳ ಮೀಸಲಾತಿ ನಾವೇ ತಂದಿದ್ದು,
ಮೀಸಲಾತಿನೂ ಸಂಬಂಧ ಇಲ್ಲ, ದಲಿತರು ಸಂಬಂಧ ಇಲ್ಲ, ನಿಮಗೆ ಯಾರು ಸಂಬಂಧನೇ ಇಲ್ಲ.
ತಂಗಡಗಿ ಅವರೇ, ಆಯ್ತು
ನೀವಲ್ಲ ತಂದಿದ್ದು.
ಸರ್, ಒಂದು ಮಾನ್ಯ ಸಭಾಪತಿಗಳೇ,
ವಿರೋಧ ಮಾಡಿದ್ರು ನೀವೆಲ್ಲ.
ಹೇಳಿದ್ರಿ, ನೀವು ವಿಷಯ ಹೇಳಿದ್ರಿ.
ಅಧ್ಯಕ್ಷೆ, SCಗಳನ್ನ ನೀವು ಏನಾದ್ರೂ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಅವ್ರು ಮಾತಾಡಕ್ ಕೊಡ್ಬೇಡಿ.
ಅದನ್ನ ಬಿಟ್ಟು ನೀವು
ಆಯ್ತು, ಅಲ್ಲ
ಬಿಲ್ ತಂದವರು
SCಗಳನ್ನ ಬಂತಂದ್ರೆ ಮುಚ್ಚಿಬಿಡ್ತಾವ
ನೀವು
ಪಾಟೀಲ್ರು, ಅಧ್ಯಕ್ಷರೇ,
ಮುಚ್ಚಿಬಿಡ್ತಾವ ಅಂತಂದ್ರೆ ಏನ್ ಅಷ್ಟು
ಮಾತಾಡಿದ್ರಲ್ಲ ಶಿವರಾಜ್,
ಅವ್ರ್ಯಾಕೆ ಮಾತಾಡ್ಬೇಕು?
ಕೇವಲವನ SCಗಳು?
ಶಿವರಾಜ್ ನೀವು ಮಾತಾಡಿದ್ರಿ, ವಿಷಯ ಎಲ್ಲ
ಅಧ್ಯಕ್ಷರೇ, ಇಲ್ಲ,
ಅಧ್ಯಕ್ಷರೇ, ಒಂದೇ ನಿಮಿಷ
ಹೇಳಿದ್ದೀರಿ. ಆಯ್ತು ಬಾಲಕೃಷ್ಣ ಅವರೇ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ದೇವೇಗೌಡರು ಒಂದ್
ಇಲ್ಲ, ನೀವು ಬಿಲ್ ತಂದವರು ಪಾಟೀಲ್ರು, ಅವ್ರೇನಾನ ಮಾತಾಡ್ಲಿ.
ಆಡಳಿತ ಪಕ್ಷದವ್ರು
ಸೆಕೆಂಡ್,
ಈಗ ಅವ್ರನ್ನ ಯಾಕೆ ಮಾತಾಡ್ತಾರೆ?
ಯಾರು ಬಿಲ್ಲಿನ ಬಗ್ಗೆ ಗೊತ್ತಿಲ್ಲ ಅಂತಲ್ಲ, ಅಲ್ಲ ಯಾಕೆ ಹಿಂಗೆ
ಒಂದ್ ನಿಮಿಷ ಅವ್ರಿಗೆ ನಾ
ಏನಾಯ್ತು ನಿಮ್ಗೆ?
ನಾವು ನೋಡ್ತಾ ಇದೀವಿ, ಬರೀ ಆ ಕಡೆಗೆ ಕೊಡ್ತೀರಲ್ಲ ನಾವ್ಯಾ ಅಲ್ಲ
ಆಯ್ತು ಕೂತ್ಕೊಳ್ಳಿ, ಬಾಲಕೃಷ್ಣ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಹಂಗಲ್ಲ ಅಧ್ಯಕ್ಷರೇ, ಇದು ನ್ಯಾಯ.
ಆಯ್ತು ಕೂತ್ಕೊಳ್ಳಿ ಇವ್ರೆ, ನಿಮ್ಗೆ ಮಾತಾಡೋಕೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಸ್ವಲ್ಪ ಕೂತ್ಕೊಳ್ಳಿ.
ಜಿಟಿ ದೇವೇಗೌಡ್ರೆ, ನೀವು ಮಾತಾಡಿ, ನೀವು ಮಾತಾಡಿ,
ಇಲ್ಲ ಇಲ್ಲ, ಅವ್ರು ಮುಗಿಸಿದ್ದಾರೆ.
ಅಲ್ಲ
ಮಾನ್ಯ ವಿರೋಧ
ಬಾಲಕೃಷ್ಣ
ಇದೇನು ಅಧ್ಯಕ್ಷರೇ ಇದು?
ಪಕ್ಷದ ನಾಯಕರೇ,
ಮಾತಾಡ್ಲಿ ಅವರು. ಜಿಟಿ ದೇವೇಗೌಡರು
ನಾನು
ಆಯ್ತಾಯ್ತು ಮಾತಾಡಿ ಮುಗಿಸಿದ್ರು.
ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ಸರ್ಕಾರ ಮಂಡನೆ ಮಾಡಿರೋದು ಹೇಳ್ಬಾರ್ದಣ್ಣಯ್ಯ.
ಉತ್ತರ ನೀವು ಕೊಡಿ, ಬೇರೆಯವರೆಲ್ಲ
ದಲಿತ ವಿರೋಧಿ ಅಂತ ಹೇಳ್ತಾ ಇಲ್ಲ
ಆಗ ನೀವಲ್ಲಿ ಇರ್ಲಿಲ್ಲ, ನೀವಲ್ಲಿ
ಯಾರು ಬೇಡ, ಉತ್ತರ ನೀವು ಕೊಡಿ.
ಅಧ್ಯಕ್ಷರೇ.
ಈಗ ಬಂದು ಮಾತಾಡ್ತೀರಿ.
ಬೇರೆಯವರೆಲ್ಲ ಕೊಟ್ರೆ ನಾವೆಲ್ಲ ಮಾತಾಡ್ತೀವಿ.
ಮಾನ್ಯ GT
ದಲಿತರು
Balakrishna ಮಾತಾಡಿ,
ದೇವೇಗೌಡರು ಕೇಳ್ರಿ ದೇವೇಗೌಡ್ರ,
ಹಿಂದುಳಿದವರು, ದಲಿತರು. ಒಂದ್ ನಿಮಿಷ ಸರ್,
ಅಲ್ಲಲ್ಲ,
ಒಂದ್ ಸೆಕೆಂಡ್
ಹೇಳ್ಬಿಡ್ತೀನಿ, ನಾನು ಹೇಳ್ಬಿಡ್ತೀನಿ.
ಕೊಡೋದಿರ್ಲಿ, ಯಾವ್ದಕ್ಕೊಂದ್ ಒಂದ್ ಜನಕ್ಕೆ
ನಿಮ್ಗೆ ಹೇಳ್ತೀನಿ, ಆಮೇಲೆ ಹೇಳ್ರಿ ಅಂತ ನೀವು.
ಬಾಲಕೃಷ್ಣ ಮಾತಾಡಿ.
ಮಾನ್ಯ
ಕೊಡ್ತೀರಿ? ಏನು ನಾವೇನ್ ಮಾತಾಡೋಕೆ ಯಾಕೆ ಬರ್ಬೇಕು ಸದನಕ್ಕೆ ನಾವು?
GT ದೇವೇಗೌಡರು ಕೆಲವು
ಮಾನ್ಯ ಸಭಾಧ್ಯಕ್ಷರೇ,
ಸದನಕ್ಕೆ ಯಾಕೆ ಬರ್ಬೇಕು?
ಭಾವಾವೇಶದೊಳಗೆ ಕೆಲವು ಮಾತುಗಳನ್ನು ಹೇಳಿದರು. ಅದು ನಿಮ್ಮ ಉದ್ದೇಶ ಐತೆ ಇಲ್ಲ ಗೊತ್ತಿಲ್ಲ. ತಂಗಡಿಗೆ ಅವರು ಹೇಳ್ಬೇಕಾದ್ರೆ ನಿಮ್ಮ ಮಾತುಗಳ ಪ್ರಚೋದನೆ ಆಯ್ತು. ಮೊನ್ನೆ ದೇವೇಗೌಡರು ಏನು ಹೇಳಿದರು, ಆ 3 ನಾಮಿನೇಷನ್ ಮಾಡ್ತೀರಲ್ಲ, ಅಲ್ಲಿ SC ಮಾಡಿದ್ರಿ, ST ಮಾಡಿದ್ರಿ, ವುಮೆನ್ ಮಾಡಿದ್ರಿ, ನಿಮಗೆ ಹಿಂದುಳಿದವ್ರದ್ದು ನೆನಪಾಗ್ಲಿಲ್ವಾ? ಸಿದ್ದರಾಮಯ್ಯ ಯಾಕೆ ತಂದ್ರೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಅಂತ ಟೇಬಲ್ ಬಡಿದ್ರು.
ಅವ್ರು ಬ್ಯಾಕ್ವರ್ಡ್ ಅವರು ಅಂತ ಹೇಳಿದೆ.
ಒಂದು ಸೆಕೆಂಡ್ ಕೇಳ್ರಿ, ನಾವು ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ರಿಸರ್ವೇಷನ್ಗೆ SC ತಂದಿದ್ದೇವೆ, ST ತಂದಿದ್ದೇವೆ, ಬ್ಯಾಕ್ವರ್ಡ್ ಕ್ಲಾಸ್ ತಂದಿದ್ದೇವೆ, ವುಮನ್ ತಂದಿದ್ದೇವೆ for the chairmanship and vice chairmanship. Is it not the social justice? ನೀವು 3 ನಾಮಿನೇಷನ್ದಾಗ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲ ಅನ್ನೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆನೇ ಮಾಡಿಬಿಟ್ರಿ ನೀವು. ಅದಕ್ಕೆ ಇವೆಲ್ಲ ಏನಿವೆ ರಾಜಕೀಯ ಮಿಶ್ರಿತ ಆದರೆ ಎಮೋಷ್ನಲ್ ನೀವು ಆಗ್ತೀರಿ, ಅವರು ಆಗ್ತಾರೆ. ಅದಕ್ಕೆ ನಿಮ್ಮ ಸಲಹೆಗಳೇನಿದಾವು ಸಮಾಧಾನವಾಗಿ ಹೇಳ್ರಿ, ಕೇಳಿಸ್ಕೋತೀವಿ. ಅದಕ್ಕೆ ಮತ್ತೆ ಯಾಕಂದರೆ ಇದು ಒಮ್ಮೆ ಚರ್ಚೆ ಆಗಿದ್ದಲ್ಲ, ಇದು ಒಮ್ಮೆ ಚರ್ಚೆ ಆಗಿದ್ದಲ್ಲ.
ಚರ್ಚೆ ಆಗಲಿ, ಚರ್ಚೆ ಆಗಲಿ, ಚರ್ಚೆ ಆಗಲಿ.
ಸಮಿತಿ ಆತು, ಜಾಯಿಂಟ್ ಸೆಲೆಕ್ಟ್ ಕಮಿಟಿ ಆತು, ಗವರ್ನರ್ ಇಂಟರ್ವೆನ್ಷನ್ ಆತು, ಮತ್ತೆ ಚರ್ಚೆ ಮಾಡಿದ್ವಿ. ನಮ್ಮ ಪಕ್ಷದ ಶಾಸಕ ಸಭೆಯೊಳಗೂ ಚರ್ಚೆ ಮಾಡಿದ್ವಿ, ಎಲ್ಲ ಚರ್ಚೆ ಆಗಿದೆ. ಚರ್ಚೆ ಆದಮೇಲೆ ಕೆಲವೊಂದು ಬದಲಾವಣೆಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಆ ಕಾರಣಕ್ಕೆ ಅದು ನೀವು ಅಸೆಟ್ಸ್ ಆ್ಯಂಡ್ ಲಯಬಿಲಿಟಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗೋದಿಲ್ಲ.
ಕಮಿಟಿಗೆ ಬರ್ಲಿವಲ್ಲ,
ಕೇಳಿಲ್ಲ. Let us make our CEO, manager, general manager, MD ಯಾರು ಇರ್ತಾನ ಅವನ್ನ ರೆಸ್ಪಾನ್ಸಿಬಲ್ ಮಾಡೋಣ.
ಸ್ವಾಗತ ಮಾಡಿದ್ನಲ್ಲ, ಅದಕ್ಕೆ ಸ್ವಾಗತ ಮಾಡಿದ್ದೀನಿ
ಈ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸನ್ನು ಸರಿಯಾಗಿ ಒಂದು ವರ್ಷಕ್ಕೆ ತುಂಬಿಸ್ಬೇಕು ಅಂತೇಳಿ ಅವನ್ನೆಲ್ಲ ಸಲಹೆ ಮಾಡಿರಿ. ಆದರೆ ಅವು ಬೇಡ ಬೇಡ, ಅಥವಾ ಇವರು ನಿಮ್ನ ವರ್ಗದವರು SC ST ಅಥವಾ ಇನ್ನಿತರರು ಬಂದುಬಿಟ್ರೆ ಅದು ಸೊಸೈಟಿ ಹಾಳಾಗುತ್ತೆ. ಆಮೇಲೆ ತಾವು ಹೇಳಿದ್ರಿ ತೋಟಗಾರ ಸೊಸೈಟಿ ಮಾಡಿರ್ತಾರೆ. ನಾವೇನು ನಾಮಿನೇಷನ್ ಮಾಡ್ತೇವೆ ಅದನ್ನ ಇದ್ರೊಳಗೂ ಬರ್ದೇವಿ, ಆ್ಯಕ್ಟ್ನೊಳಗೂ ಇದೆ. ಯಾರು ನಾಮಿನೇಷನ್ ಮಾಡ್ತೀವಿ ಆ ನಾಮಿನೇಷನ್ ನಮಗೆ ಬೇಕಾದವ್ರಿಗೆ ಮಾಡೋದಿಲ್ಲ ನಾವು, ನಮ್ಮ ಪಾರ್ಟಿ ವರ್ಕರ್ಸನ್ನು ಮಾಡೋದಿಲ್ಲ ನಾವು. ನಾವು ಆ ಸೊಸೈಟಿಯ ಮೆಂಬರ್ ಇದ್ದವನನ್ನು ಮಾಡ್ತೇವೆ. Will only nominate those who are members of that society. ಎಲ್ಲಿ ಬಂತು ಸ್ವಾಮಿ? ಆದ್ದರಿಂದ ಇವು ಎಲ್ಲ ಇದ್ದಿದ್ದಿಲ್ಲ ಮೊದಲು. ಸರ್ಕಾರದಾಗ ಇಲ್ಲಿ ಯಾರು ಕುಂತಾರ ಅವ್ರು ಕುಂತವ್ರು, ನಮ್ಮಂಥವ್ರು ಬಂದವರು ಯಾವ ಹೆಸರು ಕೊಡ್ತೇವೆ ಅದನ್ನು ನಾಮಿನೇಷನ್ ಮಾಡ್ತಿದ್ರು. ಅವನ್ನೆಲ್ಲನೂ ನಾವೇ ಲಿಮಿಟ್ ಮಾಡಿಬಿಟ್ಟೇವಿ, ನಾವೇ ಕೈ ಕಟ್ಕೊಂಡಿವಿ. ಆ ಸೊಸೈಟಿ ಮೆಂಬರ್ ಇಲ್ದವನ್ನ ನಾವು ಯಾವ ಕಾರಣಕ್ಕೂ ನಾಮಿನೇಷನ್ ಮಾಡೋದಿಲ್ಲ. These are very basic amendments ನಾವು ತಂದಿರೋದು. ಆದ್ದರಿಂದ ಸ್ವಲ್ಪ ಸಮಾಧಾನದಿಂದ ನೀವೇನು ಮಾರ್ಗದರ್ಶನ ಮಾಡ್ತೀರಿ ಮಾಡಿರಿ.
ಆಯ್ತು,
ಅದು ಯಾವುದು ಸರಿನೋ ಯಾವುದು ಇದನ್ನೋ
ಜಿಟಿ ದೇವೇಗೌಡ ಮಾತಾಡಿದರೆ ಈಗ ನೀವೆಲ್ಲ ವಿಚಾರ.
ಸರ್.
ಸ್ವೀಕಾರ ಮಾಡೋಣ ಅಂತ.
ಈಗ ನಾವು ಹೇಳ್ತಿರೋದು ದಲಿತರು, ಬ್ಯಾಕ್ವರ್ಡವರು, ಹಿಂದುಳಿದವರು ಬಿಡಬೇಡಿ ಅಂತ ಹೇಳಿಲ್ಲ. ಏನಿದೆ ನಿಮ್ಗೆ ಸಂಬಂಧವೇ ಇಲ್ತಾ ಇರ್ತಕ್ಕಂಥ, ಸರ್ಕಾರದಿಂದ ಏನು ಅನುದಾನವೇ ಇಲ್ಲದೆ ಇರ್ತಕ್ಕಂಥ ಯಾವುದೋ ಒಂದು ಶಿಕ್ಷಣ ಸೊಸೈಟಿನೋ ಬೇರೆ ಬೇರೆ ಯಾವ್ಯಾವುದೋ ಸೊಸೈಟಿಗಳು ಮಾಡ್ತಾ ಇರ್ತಕ್ಕಂಥದ್ದಕ್ಕೂ ಕೂಡ ನೀವಿಲ್ಲಿ ಪ್ರತಿಯೊಂದಕ್ಕೂ ಮಾಡ್ಬೋದು ಅಂತಕ್ಕಂಥದ್ದನ್ನು ಒಂದು ಪಂಚಾಯತಿ ಲೈಸೆನ್ಸ್ ಕೊಟ್ಟಿದ್ರೆ, ಒಂದು ಗ್ರಾಮ ಪಂಚಾಯತಿ ಕೊಟ್ಟಿದ್ರೆ, ZP ಕೊಟ್ಟಿದ್ರೆ, ಇಲ್ಲಿ ಇರ್ತಕ್ಕಂಥದ್ದು ಸರ್ಕಾರದ ಶೇರ್ ಇದ್ದರೆ ಮಾತ್ರ ಅಂತಕ್ಕಂಥ ಇರ್ತಕ್ಕಂಥದ್ದು. ನೀವು ಒಂದು ಮಾತು ಹೇಳಿದ್ರಿ, ನೀವು ಹೇಳ್ತಿರಲ್ಲ ನಮ್ದೊಂದೇ ಪಕ್ಷದ ಮಾಡ್ಕೊಳ್ಳಲ್ಲ ಅಂತ. ನೀವಿದ್ದಾಗ ಕಾಂಗ್ರೆಸ್ಸೇ, ನೀವು ಹೋದ್ಮೇಲೆ BJP ಇವರೇ ಮಾಡ್ಕೊಳ್ಳೋದು. ನೀವೇ ಶಾಶ್ವತವಾಗಿದ್ದರೆ ಬರ್ಕೊಂಬಿಡಿ ಎತ್ಲಾಗಿ, ನೀವಿರಲ್ಲ, ನೀವು ಮುಗ್ದೇ ಹೋಯ್ತೀರಿ. ಯಾರು ಮುಗಿಸ್ತಾ ಇದ್ದೀರಿ? ಇವತ್ತೆಲ್ಲ 2 ವರ್ಷ ಇರ್ತಾರೆ ಕಾರ್ಯಕರ್ತರು, ನೆಕ್ಸ್ಟ್ ಇಯರ್ ಯಾರು ಇರ್ತಾರೆ? ಹಂಗೆ ಮಾಡ್ತಾ ಇಲ್ಲ. ನೀವಿದ್ದಾಗ ಕಾಂಗ್ರೆಸ್ನವ್ರು ಮಾಡ್ತೀರಿ, ಇವ್ರಿದ್ದಾಗ ಇದನ್ನೇ ಮಾಡ್ಕೊ ಬಂದಿರೋದು. ಅದೇ ಸುಳ್ಳ? ನೀವು ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಅದಕ್ಕೆ ಯೋಚನೆ ಮಾಡಿ ಇದನ್ನ ತೀರ್ಮಾನ ತಗೊಳ್ಳಿ.
ಓಕೆ ಬಾಲಕೃಷ್ಣ,
ಸಭಾಧ್ಯಕ್ಷರೇ,
ಈಗ ಹೇಳಿದ ಪಾಯಿಂಟ್ ಬೇಡ, ಅದು ಬೇರೆ ವಿಚಾರ ಇದೆ ತಿದ್ದುಪಡಿಗೆ. ಅಲ್ಲ, ಹಾಗೆ ನಾನು ಹೇಳಿದ ಮತ್ತೆ ಈಗ ನೋಡಿ, ಈಗ ಲಾ ಮಿನಿಸ್ಟರ್ ಹೇಳಿದ್ದು ಒಮ್ಮೆಲ್ಲ ಚರ್ಚೆ ಆಗಿದೆ, ತಿದ್ದುಪಡಿಗೆ ಬಂದಿದೆ.
ದಯಮಾಡಿ ದಯಮಾಡಿ, ಏಕೆಂದರೆ ಸರ್ಕಾರದ ಪರವಾಗಿ ಮಾನ್ಯ ಕಾನೂನು ಸಚಿವರು.
ಆ ತಿದ್ದುಪಡಿಗೆ ಸಂಬಂಧಪಟ್ಟಂತೆ.